ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಇವತ್ತಿನ ನಮ್ಮ ಕಾರ್ಯಕ್ರಮ ಇಷ್ಟೇ. ಶಾಸಕರು ಮನ್ಯಾಗಿಲ್ಲ, ವಿಧಾನಸಭಾ ಅಧಿವೇಶನದಾಗ ಅದಾರ ಅನ್ನೋ ಸುದ್ದಿ ನಮಗೆ ಮೊದ್ಲ ಗೊತ್ತೈತಿ. ಗೊತ್ತಿದ್ದು ಅವ್ರ ಮನೆಗೆ ಬಂದವಿ ಅಂದ್ರೆ ನಮ್ಮ ಸುದ್ದಿ ಅಲ್ಲಿ ಏನಾರ ಮಾತಾಡಲಿ ಅಂತ. ನಾವು ಯಾಕೆ ಅವ್ರ ಹತ್ರ ಬಂದ್ವಿ ಇಲ್ಲಿಗೆ, ಅವ್ರ ಮನೆಗೆ ಬಂದವಿ ಅನ್ನೋ ಉದ್ದೇಶ ಇಷ್ಟ. ಇಲ್ಲಿ ಬೇರೆ ಅಜೆಂಡಾ ತಗೊಂಬಂದಲ್ಲ, ನಮ್ಮ ಸಾವಿರ ಪ್ರಶ್ನೆಗಳದಾವು, ಭಾಳಷ್ಟು ತೊಂದರೆ ಆಗದಾವಿ, ಅವನ್ನ ಯಾವ ಇಟ್ಕೊಂಬಂದಲ್ಲ. ಅವೆಲ್ಲವಕ್ಕೂ ಪರಿಹಾರ ಆಗ್ಬೇಕಂದ್ರೆ ಮೂಲ ನಾವು ನೀರಾ ನಮ್ಮ ಜಿಲ್ಲೆ ಅದು ಕೃಷಿ ಜಿಲ್ಲೆ ಇರೋದ್ರಿಂದ ನೀರಾವರಿ ಆತು ಅಂದ್ರೆ ಭಾಳಷ್ಟು ರೈತರು ಆರ್ಥಿಕವಾಗಿ ಸಬಲೀಕರಣ ಆಗ್ತವೆ. ಆರ್ಥಿಕವಾಗಿ ನಾವು ಬೆಳಿಬೇಕಾದ್ರೆ, ನೀರಾವರಿ ಆಗ್ಬೇಕಾದ್ರೆ ಬೇಡ್ತಿ ವರದಾ ನದಿ ಜೋಡಣೆ ಆತು ಅಂದ್ರೆ ಇಡೀ ನಮ್ಮ ನಾಲ್ಕಕ್ಕೆ ಐದು ತಾಲೂಕುಗಳು, ಬರೇ ತಾಲೂಕಿಗೆ ಸೀಮಿತ ಅಲ್ಲ, ಒಂದು ಆರು ಜಿಲ್ಲೆ ಇದರಿಂದ ನೀರಾವರಿ ಆಕತ್ತೆ, ನೀರು ಮುಟ್ತದೆ, ಕುಡಿಯಾಕ ನೀರು ಸಿಗ್ತಾವೆ. ಇದು ದೊಡ್ಡ ಯೋಜನೆ. ಇದು ಆಲ್ರೆಡಿ ಭಾಳ ಇಪ್ಪತ್ತು ವರ್ಷದ ಹಳೆದ ವಾಜಪೇಯಿ ಅವರು ನದಿ ಜೋಡಣೆ ಕಾರ್ಯಕ್ರಮ ಮಾಡಿದಾಗ ನಮ್ಮ ಕರ್ನಾಟಕದ್ದು ಎರಡು, ಅದರಾಗ ಬೇಡ್ತಿ ವರದಾ ನದಿನೂ ಸೇರೈತಿ. ಪ್ರಸ್ತಾವನೆ ಬಂತಷ್ಟೇ, ಆದರೆ ರಾಜ್ಯ ಸರ್ಕಾರದಿಂದ ತೀರ್ಮಾನ ಮಾಡಿ ಅಲ್ಲಿಗೆ ಹೋಗಿಲ್ಲ. ಇಲ್ಲಿ ಬಿ ಜೆ ಪಿಯವರು ಆಡಳಿತ ಮಾಡ್ರ ಹಿಂದೆ, ಅವಾಗ ನಾವು ಭಾಳಷ್ಟು ಫೋರ್ಸ್ ಮಾಡಿದ್ವಿ. ನಮ್ಮರ ಮುಖ್ಯಮಂತ್ರಿ ಇದ್ದರು, ನಮ್ಮ ಜಿಲ್ಲೆಯರ, ಅವ್ರಿಗೆ ಭಾಳ ನೀರಿನ ಅವಶ್ಯಕತೆ ಇತ್ತು, ಆದ್ರೆ ಅವ್ರು ಮಾಡಲಿಲ್ಲ ಕೆಲಸನ. ಇಲ್ಲ ಅಲ್ಲಿ ರೈತರದ್ದು ವಿರೋಧ ಬಂತು, ಪರಿಸರವಾದಿಗಳ ವಿರೋಧ ಬಂತು ಅಂತ ಹೇಳಿಕೆ ಕೊಟ್ಟು ಸರ್ಕಂದ್ರ ಹೊರತು ಅದನ್ನು ಸಾಲು ಮಾಡಲಿಲ್ಲ. ಆದ್ರೆ ಅಲ್ಲೇನಿತ್ತು ಡಿ ಪಿ ಆರ್, ಅದು ಬದಲಾವಣೆಯಾಗಿ ಹೊಸ ಡಿ ಪಿ ಆರ್ ಆಗೈತಿ. ಯಾರಿಗೂ ತೊಂದರೆ ಆಗದಂಗೆ ಆ ನದಿ ಜೋಡಣೆ ಆತಂದ್ರೆ ಭಾಳಷ್ಟು ರೈತರಿಗೆ ಉಪಯೋಗ ಆಗೋದೈತಿ. ಇದನ್ನು ನಾವು ಯಾವಾಗ ರೈತ ಸಂಘಟನೆಯಿಂದ ಜೋರು ಮಾಡಿದ್ವಿ, ನಮ್ಮೆಲ್ಲ ಶಾಸಕರು, ಜಿಲ್ಲೆಯ ಎಲ್ಲ ಶಾಸಕರು ವಿಧಾನಸೌಧದಾಗ ಬೆಳಗಾವಿ ಅಧಿವೇಶನದಾಗ ಮಾತಾಡ್ರ. ಬರೀ ಮಾತಿಗಷ್ಟ ಸೀಮಿತ ಆಗೈತಿ, ಅದು ಅಧಿಕೃತವಾಗಿ ಕೇಂದ್ರ ಸರ್ಕಾರಕ್ಕೆ ಹೊತ್ತಾಕೋ ವಿಷಯ ಆಗಿಲ್ಲ. ನಮ್ಮ ವಿನಂತಿ ಅಷ್ಟ, ಈಗ ಅಧಿವೇಶನದಾಗ ಅದಿರ್ ತಾವೆಲ್ಲರೂ, ನಾವು ಇಲ್ಲೆಷ್ಟ ಈ ಶಿವಣ್ಣರ ಮನೆ ಮುಂದೆ ಬಂದಿಲ್ಲ, ಇಡೀ ಜಿಲ್ಲೆ ಒಳಗೆ ಎಲ್ಲ ತಾಲೂಕಿನಾಗ ನಮ್ಮ ರೈತ ಪ್ರತಿನಿಧಿಗಳು ಆ ತಾಲೂಕಾ ಶಾಸಕರ ಮನೆ ಮುಂದೆ ಸಾಂಕೇತಿಕವಾಗಿ ಧರಣಿ ನಡೆಸಿ ಇವತ್ತೊಂದು ಮನವಿ ಕೊಡಕತ್ತೇವೆ.
ಎಲ್ಲರೂ ಒಗ್ಗಟ್ಟಾಗಿ ವರದಾ ಮತ್ತು ಬೇಡ್ತಿ ನದಿ ಬಗ್ಗೆ ರೈತರು ಕೇಳ್ತಾ ಇದ್ದಾರೆ, ನಾವು ನೀರನ್ನು ಕೊಡಬೇಕು, ಅದನ್ನು ಅನುಷ್ಠಾನಕ್ಕೆ ತರಬೇಕು ಅಂತಕ್ಕಂಥದ್ದನ್ನು ಅವ್ರ ಮೇಲೆ, ಸರ್ಕಾರದ ಮೇಲೆ ಅವ್ರು ಒತ್ತಡ ತರಲಿ ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಇವತ್ತು ಸನ್ಮಾನ್ಯ ವಿ ಬಿ ಬಣಕಾರ್ ಮನೆ ಎದುರಿಗೆ ನಾವು ಕೂಡ ಅವ್ರ ಮೇಲೆ ಒತ್ತಡವನ್ನು ಹಾಕ್ತಾ ಇದ್ದೀವಿ.
ಕಾಲ್ ಮಾಡಿ ಇದನ್ನ ಗಂಭೀರವಾಗಿ ಪರಿಶೀಲನೆ ಮಾಡಿ ನಮ್ಮ ಕೂಗು ಬಹುತೇಕ ವಿಧಾನಸಭೆಯೊಳಗೆ ಕೇಳ್ತತಿ, ಮಾತಾಡ್ತಾರ ಅಂತಕ್ಕಂಥ ಭರವಸೆಯನ್ನು ಇಟ್ಕೊಂಡಿದ್ದೀವಿ. ಎಲ್ಲ ವಿರೋಧ ಪಾರ್ಟಿಯವರು ಕೂಡ ಅದನ್ನು ಸ್ವಾಗತಿಸಬೇಕು. ಯೋಜನೆಗಳ ಬಗ್ಗೆ ಟೀಕೆಗಳನ್ನು ಮಾಡೋದಾಗಲಿ ಅಥವಾ ಅದಕ್ಕೆ ಮಾರಕವಾಗ್ತಕ್ಕಂಥ ಏನೇನೋ ಆಟ ತೆರಳಿಗಳನ್ನು ತೆಗಿಬಾರ್ದು. ಯಾಕಂದ್ರೆ ನೀರು ಎಲ್ಲರಿಗೂ ಅವಶ್ಯ ಐತಿ. ಅತಿ ಹೆಚ್ಚು ಬರಗಾಲ ಮತ್ತು ಅತಿವೃಷ್ಟಿಯನ್ನು ಅನುಭವಿಸ್ತಕ್ಕಂಥ ಜಿಲ್ಲೆ ಅಂದ್ರೆ ಹಾವೇರಿ ಜಿಲ್ಲೆ. ಅತಿ ಹೆಚ್ಚು ಕೃಷಿ ಪ್ರಧಾನವಾದಂಥ ಜಿಲ್ಲೆ ಅಂದ್ರೆ ನಮ್ದ. ಹೆಚ್ಚು ಕಮ್ಮಿ ನೂರಕ್ಕೆ ತೊಂಬತ್ತೆಂಟು ಪರ್ಸೆಂಟು ರೈತರ ಇರೋದಿಲ್ಲಿ. ಯಾವ ಇಂಡಸ್ಟ್ರೀಸ್ಗಳಿಲ್ಲ, ದೊಡ್ಡ ದೊಡ್ಡ ಕೈಗಾರಿಕೆಗಳಿಲ್ಲ. ನೀರು ಮತ್ತು ನೆಲ ನಂಬಿ ದುಡ್ತಕ್ಕಂಥ ರೈತನಿಗೆ ಇದು ಬಹಳ ಅನುಕೂಲತೆ ಹೊಂದಿದಂಥ ಯೋಜನೆ. ಯೋಜನೆಯನ್ನ ಅನುಷ್ಠಾನಕ್ಕೆ ತರಲೇಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ ಕೂಡ.
ರೈತರು ಬಾಳಲ್ಲಿ ಸ್ವಲ್ಪ ಆದರೂ ಏನಿಷ್ಟು ದಿನ ಕಹಿ ಅನುಭವಿಸಿ ಮುಂದಾದರೂ ಸಿಹಿ ಅನುಭವಿಸಬಹುದು ಅನ್ನೋ ಒಂದೇ ಒಂದು ಉದ್ದೇಶ ಇಟ್ಕೊಂಡು ಜಿಲ್ಲೆಯ ಎಲ್ಲ ತಾಲೂಕ ತಾಲೂಕಿನ ಶಾಸಕರ ಮನೆಯ ಮುಂದೆ ಧರಣಿ ಮಾಡೋದ್ರಿಂದ ನಮ್ಮ ಜಿಲ್ಲೆಯ ಶಾಸಕರು ಈ ವಿಷಯವನ್ನು ಇವತ್ತ ನಮ್ಮ ಮನೆ ಮುಂದೆ ಬಂದು ನಮ್ಮ ರೈತಾಪಿ ವರ್ಗ ಸ್ಟ್ರೈಕ್ ಮಾಡಕ್ ಕುಂತೈತಿ. ಉದ್ದೇಶ ಇಷ್ಟೇ, ವರದಾ ಮತ್ತು ಬೇಡ್ತಿ ನದಿ ಜೋಡಣೆ ಆದ್ರೆ ನಮ್ಮ ಹಾವೇರಿ ಜಿಲ್ಲೆಯ ರೈತರ ಬಾಳ್ವೆಯೂ ಕೂಡ ಹಸನ ಆಗೋದು ಅನ್ನೋ ಉದ್ದೇಶ ಇಟ್ಕೊಂಡು ಸ್ಟ್ರೈಕ್ ಮಾಡಕತ್ತಾರ. ಅದಕ್ಕೆ ಸರ್ಕಾರವನ್ನು ಎಚ್ಚೆತ್ತುಕೊಳ್ಳೋ ಹಾಗೆ ಮಾಡುವುದು ನಮ್ಮ ಜಿಲ್ಲೆಯ ಶಾಸಕರ ಕರ್ತವ್ಯ ಆಗಿರೋದ್ರಿಂದ ನಾವು ಇವತ್ತು ಶಾಸಕರ ಮನೆ ಮುಂದೆ ಧರಣಿಯನ್ನು ಮಾಡ್ತಾ ಇದ್ದೀವಿ. ಅಂದ್ರೆ ಬಜೆಟ್ ಪೂರ್ವಭಾವಿ ಸಭೆ ವಿಧಾನಸಭೆ ಅಧಿವೇಶನ ಪ್ರಾರಂಭ ಆಗೈತಿ. ಅಲ್ಲಿ ಜಿಲ್ಲೆಯ ಎಲ್ಲ ಶಾಸಕರು ಕೂಡ ಈ ವರದಾ ಮತ್ತು ಬೇಡ್ತಿ ನದಿಯ ಜೋಡಣೆಗಾಗಿ ತಮ್ಮ ಧ್ವನಿಯನ್ನು ಎತ್ತಿದ್ರೆ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಅದಕ್ಕೊಂದು ರೂಪರೇಷೆ ಅಣಿ ಮಾಡಿ ವರದಾ ಮತ್ತು ಬೇಡ್ತಿ ನದಿಯನ್ನು ಜೋಡಣೆ ಮಾಡುವಲ್ಲಿ ಮುಂದೆ ಬರಬೇಕು. ಮತ್ತ ಮುಂದೆ ಬರದೇ ಹೋದ್ರೆ ಮುಂದಿನ ಹೋರಾಟದ ರೂಪುರೇಷೆ ಬೇರೆ ಪ್ರಾರಂಭ ಆಗ್ತೈತಿ.
ಮಾತ್ರ ಅಲ್ಲಿ ಕಾಮಗಾರಿಯನ್ನ ಕೈಗೊಂಡ್ರೆ ಎಲ್ಲರ ಒಂದು ಕೃಷಿಕರ ಒಂದು ಹಸನು ಬದುಕು ಹಸನಾಗ್ತತಿ ಅನ್ನಂತ ವಿಚಾರ. ಕುಡಿಯ ನೀರಿಗೆ ಮೊದಲನೇ ಆದ್ಯತೆ ಕೊಡಬೇಕು ಅಂತೇಳಿ ಸರ್ಕಾರ ಎಲ್ಲರೂ ಸಾರ್ವಜನಿಕರು ಹೇಳ್ತಾ ಇದ್ದು, ಈ ಯೋಜನೆ ಅದಕ್ಕೂ ಕೂಡ ಬಹಳಷ್ಟು ನೆರವಾಗಲಿದೆ. ಕೆಲವು ಈ ಯೋಜನೆ ಮೂಲಕ ನೀರಾವರಿ ಆಗದೆ ಇದ್ರೂ ಕೂಡ ಅಂತರ್ಜಲ ಮಟ್ಟ ಹೆಚ್ಚಿಗೆ ಆಗಿ ಅಲ್ಲಿ ಅನುಕೂಲ ಆಗುವಂತ ಈ ಯೋಜನೆ ಈಗಾಗಲೇ ಮೊನ್ನೆ ತಾನೇ ನಾವು ಹಾವೇರಿ ಜಿಲ್ಲಾಧಿಕಾರಿ ಕಚೇರಿಗೆ ಹನ್ನೆರಡು ದಿವಸ ಅಹೋರಾತ್ರಿ ಧರಣಿಯನ್ನು ಹಮ್ಮಿಕೊಂಡಿದ್ವಿ. ಆ ಧರಣಿಯ ಪ್ರಯುಕ್ತ ಎಲ್ಲ ತಾಲೂಕಿನ ಎಲ್ಲ ಜಿಲ್ಲೆಯ ಎಲ್ಲಾ ತಾಲೂಕಿನ ಶಾಸಕರುಗಳು ಬೆಳಗಾವಿ ಅಧಿವೇಶನದಲ್ಲಿ ಈ ಯೋಜನೆಯನ್ನ ಶೀಘ್ರಕ್ಕೆ ಜಾರಿಪಡಿಸಬೇಕು ಅನ್ನೋಂಥದ್ದನ್ನ ಪ್ರಸ್ತಾಪ ಮಾಡಿದ್ರು. ಆದ್ರೆ ಅದು ಪ್ರಸ್ತಾಪ ಆಗೈತಿಲ್ಲ, ಅಷ್ಟೇ ಆಗೋದ್ ಬೇಡ, ಅದಕ್ಕೆ ಹಣಕಾಸಿನ ಅನುಮೋದನೆ ಸಿಗಬೇಕು, ಕೇಂದ್ರದ ಅನುಮತಿ ತಗೋಬೇಕು.
ಅನ್ನದಾತ ತನ್ನ ಬೆವರನ್ನ ಸುರಿಸಿ ಪ್ರತಿಯೊಬ್ಬ ನಾಗರಿಕನಿಗೆ ಅನ್ನ ಸಿಗುವಂತೆ ಮಾಡುವನು ಮಾತ್ರ ಯಾರಾದರೂ ಇದ್ರೆ ಅದು ರೈತ ಕುಲ ಮಾತ್ರ ಅನ್ನೋದನ್ನ ಈ ಸರ್ಕಾರಗಳು ಮರಿಬಾರ್ದು. ಆದ್ದರಿಂದ ಈ ಒಂದು ರೈತರ ಬೇಡಿಕೆಗಳನ್ನ ಕೂಡಲೇ ಅವರು ಈಡೇರಿಸಬೇಕು. ಮತ್ತು ಯಾವತ್ತೂ ಈ ದೇಶದಲ್ಲಿ ಈ ಒಂದು ಏನು ರೈತಾಪಿ ಕುಲ ಉಳಿಬೇಕು, ಮತ್ತೆ ಅದು ಮುಂದೆ ಈ ಒಂದು ಕಾರ್ಯಕ್ರಮ, ಈ ಒಂದು ಕಾರ್ಯವನ್ನ ಕೈಗೆತ್ತಿಕೊಂಡು ಈ ಒಂದು ದೇಶಕ್ಕೆ ಅನ್ನವನ್ನು ಕೊಡುವಲ್ಲಿ ರೈತನ ಪಾತ್ರ ದೊಡ್ಡದು. ಆದ್ದರಿಂದ ಯಾವುದೇ ಸರ್ಕಾರ ಇರಲಿ, ರೈತರನ್ನ ಕಡೆಗಣಿಸಿದ್ರೆ ಆ ಸರ್ಕಾರ ದುರ್ಭ ದುರ್ಭಿಕ್ಷೆಯಾಗಿ ಆಗುವುದರಲ್ಲಿ ಸಂದೇಹವೇ ಇಲ್ಲ. ಆದ್ದರಿಂದ ಸರ್ಕಾರಗಳು ಯಾವುದೇ ಇರಲಿ, ಯಾವುದೇ ಕೇಂದ್ರ ಸರ್ಕಾರದಲ್ಲಿ ಯಾವುದೇ ಸರ್ಕಾರ ಇರಲಿ, ರೈತರನ್ನ ಯಾವ ಸರ್ಕಾರ ಓಲೈಕೆ ಮಾಡಿ ಅವರಿಗೆ ನೆರವಿಗೆ ಬರ್ತೈತಿ, ಆ ಸರ್ಕಾರ ಸಮೃದ್ಧಿಯಾಗಿ ಇರ್ತೈತಿ ಅಂತ ಈ ಸಂದರ್ಭದಾಗ ನಾ ಹೇಳಕ್ ಇಚ್ಛೆ ಪಡ್ತೀನಿ.
ಆಲಿಸಿ ನಾವು ಶಾಸಕರಿಗೆ ಸುಮಾರು ಸಲ ಹೇಳಿದ್ದೀವಿ, ನಮ್ಮ ರೈತ ಮುಖಂಡರ ಸಭೆ ಕರೀರಿ, ಎಲ್ಲಾ ಇಲಾಖೆ ಅಧಿಕಾರಿಗಳ ಸಭೆ ಕರೀರಿ, ನಮ್ಮ ಸಮಸ್ಯೆಗಳನ್ನ ಅಧಿಕಾರಿಗಳ ಮುಂದೆ ನಾವು ಹೇಳಕ್ ಆಗವಲ್ದು, ನಿಮ್ಮ ಮುಂದೆ ಹೇಳ್ತೀವಿ, ನೀವು ಸ್ವಲ್ಪ ಅವರಿಗೆ ಗಮನ ಹರಿಸುವಂತ ಅಂತ ಸುಮಾರು ಸಲ ಹೇಳಿದೀವಿ. ಬಟ್ ಇವು ಏನೋ ಇವು ಅಸೆಂಬ್ಲಿ ಅದು ಇದು ಸ್ವಲ್ಪ ಬರೋದಕ್ಕೆ ಅವರು ಕೂಡ ಸ್ವಲ್ಪ ಬಿಜಿ ಆಗ್ಯಾರ. ದಯವಿಟ್ಟು ಅಲ್ಲಿಂದ ಬೆಂಗಳೂರಿಂದ ಬಂದ ತಕ್ಷಣನ ನಮ್ಮ ಶಿಗ್ಗಾಂವ್ ಸವಣೂರು ಮುಖಂಡರನ್ನ ಕರೆಸಿ.
ಆರು ಶಾಸಕರ ಮನಿ ಮುಂದ ನಾವು ಇವತ್ತ ಧರಣಿ ಹಮ್ಮಿಕೊಳ್ಳಲಾಗಿದೆ. ನಮ್ಮ ಸಮಸ್ಯೆ ಅನೇಕ ಸಮಸ್ಯೆ ಅದಾವು. ಆ ಸಮಸ್ಯೆಕ್ಕ ನಾಳೆ ಅಧಿವೇಶನದೊಳಗ ನಮ್ಮ ಶಿಗ್ಗಾಂವ್ ಸವಣೂರು ಶಾಸಕರಾದಂತ ಯಾಸಿಕ್ ಎಂ ಪಠಾಣ್ ಸಾಹೇಬರಿಗೆ ಇವತ್ತ ನಾವು ಹಂಗ ಸಿಂಪಲ್ ಆಗಿ ಮನವಿ ಕೊಡಾಕ್ ಬಂದವಿ.